ಈ ಒಂದು <clears throat> ಸಮಯದಲ್ಲಿ ಎ ನ್ಯೂಸ್ ಚಾನಲ್ಲು ಒಂದು ವರ್ಷ ಪೂರೈಸ್ತಾ ಇದೆ. ಈ ಒಂದು ಚಾನಲ್ಲು ಅತ್ಯಂತ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಮಾಧ್ಯಮದ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮುಂದುವರಿಲಿ. ಈ ಒಂದು ಚಾನಲ್ಲಿಗೆ ನಮ್ಮ ವಿಪ್ರ ಬಾಂಧವರು ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹೆಚ್ಚಿನ ಕಾರ್ಯವನ್ನು ಮಾಧ್ಯಮ ಕ್ಷೇತ್ರದಲ್ಲಿ ಮುಂದೆ ಮಾಡಲಿ ಅಂಥೇಳಿ ನಾವು ವಿಶೇಷವಾಗಿ ಮಂತ್ರೋಕ್ತವಾಗಿ ಆಶೀರ್ವಾದವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿಂ ವಾಯುಂಚ ಮಧ್ವಮಾಚಾರ್ಯಂ ಆಚಾರ್ಯತ್ರಯಮಾಶ್ರಯೇ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ಅತ್ಯಂತ ಮತಗಳಿಂದ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ನಮ್ಮ ರಘುನಾಥ್ ಸರ್ ಅವರು ವಿಶೇಷವಾಗಿ ಜಯಗಳಿಸಿದ್ದಾರೆ. ಜಿಲ್ಲಾ ಪ್ರತಿನಿಧಿಯಾಗಿ ರಘುರಾಮ್ ಸರ್ ಅವರು ಕೂಡ ಇದರ ಜೊತೆಯಲ್ಲಿ ಜಯಗಳಿಸಿದ್ದಾರೆ. ಇವರಿಬ್ಬರನ್ನು ಕೂಡ ಸನ್ಮಾನ ಮಾಡಬೇಕು ಅಂಥೇಳಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದವರು 13ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಈ ಒಂದು ದೊಡ್ಡದಾದಂತಹ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಇದರ ನಿಮಿತ್ತವಾಗಿ ತಾಲೂಕು ಬ್ರಾಹ್ಮಣ ಸೇವಾ ಸಂಘದಲ್ಲಿ ಸಾಯಂಕಾಲ 5:30ರಿಂದ ಅವರಿಗೆ ಹಾಗೂ ಇದರ ಜೊತೆಯಲ್ಲಿ ಕಮಿಟಿಯಲ್ಲಿ ಕೆಲವೊಂದು ಪದಾಧಿಕಾರಿಗಳನ್ನು ತೆಗೆದುಕೊಂಡಿದ್ದಾರೆ, ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಇರುತ್ತೆ. 4:30ರಿಂದ ಸಾಯಂಕಾಲ ಹೊಯ್ಸಳ ಫೌಂಡೇಶನ್ ಸರ್ಜಿ ಹಾಸ್ಪಿಟ್ಲ್ ಎದುರುಗಡೆ ಇರುವಂತಹ ಜಾಗದಲ್ಲಿ ಒಂದು ಕಾಫಿ ಕೂಟವನ್ನು ಕೂಡ ಅಧ್ಯಕ್ಷರ ಜೊತೆಯಲ್ಲಿ ಏರ್ಪಾಡನ್ನು ಮಾಡಿದ್ದೇವೆ. ಈ ಒಂದು ದೊಡ್ಡದಾದಂತಹ ಸಮಾರಂಭಕ್ಕೆ ಸಮಾಜದ ಎಲ್ಲ ವಿಪ್ರ ಬಾಂಧವರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಒಂದು ಮಾಧ್ಯಮದ ಮುಖಾಂತರವಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇನೆ.
ಬರುವ ಅದಕ್ಕೆಲ್ಲ ಅದಕ್ಕೆಲ್ಲ.
ರಾಘವೇಂದ್ರ ಉಡುಪ, ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಹಾಗೂ ಜಿಲ್ಲೆಯಲ್ಲಿ ವಿಪ್ರ ಯುವ ಪರಿಷತ್ ಅಧ್ಯಕ್ಷನಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಸಮಸ್ತ ಶಿವಮೊಗ್ಗ ನಗರದ ಎಲ್ಲ ವಿಪ್ರ ಬಾಂಧವರಿಗೂ ಸಹ ಅನಂತ ಅನಂತ ನಮಸ್ಕಾರವನ್ನು ಹೇಳ್ತಾ ಈ ಮೂಲಕ ತಿಳಿಸುವುದೇನೆಂದರೆ, ಇತ್ತೀಚಿನ ಕೆಲವೇ ದಿನಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಶ್ರೀಯುತ ರಘುನಾಥ್ರವರು ಅತ್ಯಂತ ಬಹುಮತದಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಎಲೆಕ್ಷನ್ ಮಾಡಿ ಅವರು ವಿಜಯಿರಾಗಿದ್ದಾರೆ. ಅವರನ್ನು ಸನ್ಮಾನಿಸುವುದು ಇಡೀ ಕರ್ನಾಟಕ ರಾಜ್ಯದ ವಿಪ್ರ ಬ್ರಾಹ್ಮಣರ ಒಂದು ಅಧಿಕೃತ ಕರ್ತವ್ಯವಾಗಿದೆ. ಆದ್ದರಿಂದ ಶಿವಮೊಗ್ಗ ನಗರದಲ್ಲಿ ನಾವು ನಾಡಿದ್ದು ಬರುವಂತಹ ಭಾನುವಾರದಂದು 13ನೇ ತಾರೀಕು ಸಂಜೆ 6 ಗಂಟೆಗೆ ಸರಿಯಾಗಿ ಶಿವಮೊಗ್ಗ ನಗರದ ಶ್ರೀ ಗಾಯತ್ರಿ ಮಾಂಗಲ್ಯ ಮಂದಿರ ಈ BH ರಸ್ತೆ ಇಲ್ಲಿ 6 ಗಂಟೆಗೆ ಸರಿಯಾಗಿ ಅವರನ್ನು ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ವತಿಯಿಂದ. ಹಾಗೂ ಜೊತೆಯಲ್ಲಿ ಜಿಲ್ಲೆಯ ಪ್ರತಿನಿಧಿಯಾಗಿ ವಿಜಯಿಯಾಗಿರ್ತಕ್ಕಂತಹ ಶ್ರೀಯುತ ರಘುನಂದನ್ ಅವರನ್ನು ಕೂಡ ಸನ್ಮಾನ ಮಾಡಬೇಕು ಅಂತ ಹೇಳಿ ನಾವು ಆ ದಿನ ಸಂಕಲ್ಪವನ್ನು ಮಾಡಿದ್ದೇವೆ. ಬ್ರಾಹ್ಮಣ ಮಹಾಸಭೆಯಿಂದ ನಡೀತಕ್ಕಂಥ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ನಗರದ ಎಲ್ಲ ವಿಪ್ರ ಬಾಂಧವರು ಸಹ ಆಗಮಿಸಿ ಅವರಿಗೆ ಪ್ರೋತ್ಸಾಹಿಸಬೇಕು, ನಿಮ್ಮೆಲ್ಲರ ಹಾರೈಕೆ ಅವರಿಗೆ ಬರಬೇಕು ಅಂತಕ್ಕಂಥ ಭಾವನೆಯಿಂದ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ವಿಪ್ರ ಬಾಂಧವರು ಸಹ ಆಗಮಿಸಿ ಆ ದಿನ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಧ್ಯಕ್ಷರು ವೈದಿಕ ಪರಿಷತ್ ರಿಜಿಸ್ಟರ್ಡ್ ಶಿವಮೊಗ್ಗ ಸಿ ಸುಬ್ರಹ್ಮಣ್ಯ ಭಟ್.
ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ತನ್ನ ಸರ್ವ ಸದಸ್ಯರ ಸಭೆಯಲ್ಲಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡೆದು ಅನೇಕ ಜನ ಹೊಸದಾಗಿ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ರಾಜ್ಯ ಅಧ್ಯಕ್ಷರಾಗಿ ಶ್ರೀಯುತ ರಘುನಾಥ್ ಎಸ್ ರಘುನಾಥ್ ಅವರು ರಾಜ್ಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯ ಅಧ್ಯಕ್ಷ ಆದ ನಂತರ ಅನೇಕ ಜಿಲ್ಲೆಗಳ ಪ್ರವಾಸವನ್ನು ತೆಗೆದುಕೊಂಡಿದ್ದಾರೆ. ಈಗ ನಾಡ್ದು 13ನೇ ತಾರೀಕು ಶಿವಮೊಗ್ಗ ಜಿಲ್ಲೆಗೆ ಅವರು ಪ್ರವಾಸವನ್ನು ನಿಶ್ಚಯ ಆಗಿದೆ. ಈ ಸಂದರ್ಭದಲ್ಲಿ ಮೊದಲನೇ ಬಾರಿ ಬರ್ತಾ ಇರುವಂತಹ ಕಾರಣಕ್ಕಾಗಿ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ರಘುನಾಥ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಶಿವಮೊಗ್ಗ ನಗರದಲ್ಲಿ ಇಟ್ಕೊಂಡಿದ್ದೀವಿ. ಅವತ್ತು ಅವರ ಜೊತೆಗೆ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಶ್ರೀಯುತ ಎನ್.ಎಂ. ರಘುರಾಮ್ ಇವರು ಸಹ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಾರೆ. ಅವರಿಗೂ ಸಹ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಕೋವಿಡ್ಗಿಂತ ಮುಂಚೆ ಪ್ರತಿ ವರ್ಷವೂ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳನ್ನು ಕರೆದು ಅವರಿಗೆ ಗೌರವಿಸುವಂಥ ಒಂದು ಪರಂಪರೆಯನ್ನು ನಾವು ಮಾಡ್ತಾಯಿದ್ವಿ. ಅದು ಈಗ ಮತ್ತೆ ಪುನರಾರಂಭ ಮಾಡಬೇಕು ಅಂತ ಹೊರಟಿದ್ದೀವಿ. ಈ ಒಂದು ಅಧ್ಯಕ್ಷರು ಬಂದಿರುವಂತಹ ಸಂದರ್ಭದಲ್ಲಿ ಅವರ ಸಮ್ಮುಖದಲ್ಲೇ ಎಲ್ಲ ಮಹನೀಯರಿಗೆ ಗೌರವ ಸಮರ್ಪಣೆಯನ್ನು ಸಹ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಅದರಲ್ಲಿ ಮೊದಲನೇದಾಗಿ ವೇದಬ್ರಹ್ಮ ಶ್ರೀ ರಾಘವೇಂದ್ರ ಗಣಪಾಟಿಗಳು ಹೊಸನಗರ ತಾಲೂಕಿನ ನಿಟ್ಟೂರಿನ ಹತ್ರ ಇರುವಂತಹ ಸಂಪೆಕಟ್ಟೆಯಲ್ಲಿ ಒಂದು ವೇದ ಗುರುಕುಲವನ್ನು ನಡೆಸ್ತಾ ಇದ್ದಾರೆ. ಸುಮಾರು ಕಳೆದ 25-30 ವರ್ಷದಿಂದ ಉಚಿತವಾಗಿ ಈ ಒಂದು ಗುರುಕುಲವನ್ನು ನಡೆಸ್ತಾ ಇದ್ದಾರೆ. ಇವತ್ತಿನ ಕಾಲದಲ್ಲಿ ಶಿಕ್ಷಣ ಪೂರ ವ್ಯಾಪಾರೀಕರಣ ಆಗಿರುವಂತಹ ಸಂದರ್ಭದಲ್ಲಿ ನಮ್ಮ ಭಾರತೀಯ ಪರಂಪರೆಯ ವೈದಿಕ ಒಂದು ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಏನಿದೆ ಅದನ್ನು ಗುರುಕುಲದ ಮೂಲಕ ಕೊಡ್ತಿರುವಂತಹ ವೇದಬ್ರಹ್ಮ ಶ್ರೀ ರಾಘವೇಂದ್ರ ಗಣಪಾಟಿಗಳು ಭಾಳ ದೊಡ್ಡ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂದರೆ ಅದಕ್ಕೆ ಸರ್ಕಾರದ ಯಾವುದೇ ಅನುದಾನ ಇಲ್ಲ, ಸಮಾಜದಿಂದ ಸ್ಪಂದನೆ ಮತ್ತು ಅವರು ಸ್ವತಃ ಹಾಕ್ಕೊಂಡು ಈ ಗುರುಕುಲವನ್ನು ನಡೆಸ್ತಾ ಇದ್ದಾರೆ. ಅಂತಹ ವಿದ್ವಾಂಸರನ್ನು ಈ ಸಂದರ್ಭದಲ್ಲಿ ನಾವು ಸನ್ಮಾನ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿದ್ದೀವಿ.
ಹಾಗೂ ಎರಡನೇದಾಗಿ ಡಾಕ್ಟರ್ ಪಿ ನಾರಾಯಣ್ ಅವರು ಪ್ರಾಯಶಃ ಇವತ್ತು ಅವರಿಗೆ 85 ವರ್ಷ ಪೂರ್ಣ ಆಗ್ತದೆ. ಆ ಪೂರ್ಣವಾಗಿರುವಂಥ ಸಂದರ್ಭದಲ್ಲಿ ಕಳೆದ 85 ವರ್ಷದಲ್ಲಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಶಿವಮೊಗ್ಗ ನಗರಕ್ಕೆ ಅನೇಕ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಸಾಧನೆ ಮಾಡಿ ಒಂದು ಕುಟುಂಬ ವೈದ್ಯರು ಅನ್ನೋ ಒಂದು ಅವರಿಗೊಂದು ಎಲ್ಲರೂ ಸಹ ಸೇರಿಕೊಟ್ಟಿರುವಂತಹ ಒಂದು ಹೆಸರು. ಕುಟುಂಬ ವೈದ್ಯರಾಗಿ ಒಂದು ಆಪ್ತ ಸಲಹೆಯನ್ನು ಇಡೀ ಸಮಾಜಕ್ಕೆ ಕೊಟ್ಟಿರುವಂತಹ ವ್ಯಕ್ತಿ. ಕೇವಲ ವೈದ್ಯಕೀಯ ಕ್ಷೇತ್ರ ಮಾತ್ರ ಅಲ್ಲ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರದಲ್ಲಿ ಅನೇಕ ಕೆಲಸವನ್ನು ಮಾಡಿ ಇವತ್ತು ಸಮಾಜದಲ್ಲಿ ಭಾಳ ಒಳ್ಳೆಯ ಹೆಸರನ್ನು ಗಳಿಸಿರುವಂತಹ ಡಾಕ್ಟರ್ ಪಿ ನಾರಾಯಣ್ ಅವರನ್ನು ಸಹ ಈ ಸಂದರ್ಭದಲ್ಲಿ ಗೌರವಿಸಬೇಕು ಅಂಥೇಳಿ ಯೋಚನೆ ಮಾಡಿದ್ವಿ. ಹಾಗೂ ಇನ್ನೊಬ್ಬರು ಕೆ.ವಿ. ವಸಂತಕುಮಾರ್, ಎಲ್ಲರಿಗೂ ಗೊತ್ತಿರುವಂತಹ ವ್ಯಕ್ತಿ. ಕಳೆದ 3 ದಶಕದಿಂದ ಶಿವಮೊಗ್ಗ ನಗರದ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಸ್ವಚ್ಛತೆಯನ್ನು ತರಬೇಕು, ಪ್ರಾಮಾಣಿಕತೆಯನ್ನು ತರಬೇಕು, ದಕ್ಷತೆಯನ್ನು ತರಬೇಕು ಅಂಥೇಳಿ ಹಗಲು ರಾತ್ರಿ ಶ್ರಮವನ್ನು ವಹಿಸ್ತಾ ಇರುವಂಥ ವ್ಯಕ್ತಿ. ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಸಮಾಜದಲ್ಲಿ ಒಂದಿಷ್ಟು ಒಳ್ಳೆಯ ಕೆಲಸ ಆಗಲಿ ಅಂಥೇಳಿ ಕೆಲಸ ಮಾಡ್ತಿರುವಂತಹ ವಸಂತಕುಮಾರ್ ಅವರನ್ನು ಈ ಸಂದರ್ಭದಲ್ಲಿ ಗೌರವಿಸಬೇಕು ಅಂತ ಯೋಚನೆ ಮಾಡಿದ್ವಿ. ಇನ್ನೊಬ್ಬರು ಶ್ರೀಯುತ ಎನ್ ರಾಮಮೂರ್ತಿಯವರು, ಸುಮಾರು 94 ವರ್ಷ, ದೇಶೀಯ ವಿದ್ಯಾಶಾಲೆಯಲ್ಲಿ ಅವರು ಪ್ರಾಧ್ಯಾಪಕರಾಗಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ನಿವೃತ್ತಿ ನಂತರ ಅನೇಕ ಧಾರ್ಮಿಕ, ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ತಿಲಕ್ ನಗರದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅವರು ತಮ್ಮನ್ನು ಜೋಡಿಸ್ಕೊಂಡು ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಈ ರೀತಿ ಈ ಮಹನೀಯರನ್ನು ಸಹ ನಾವು ಗೌರವಿಸಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. ಅದ್ರ ಜೊತೆಗೆ ಶ್ರೀಮತಿ ಉಮಾ ಕೃಷ್ಣಮೂರ್ತಿಯವರು ಸಾಮಾಜಿಕ ಕಾರ್ಯಕರ್ತರು. ಅವರು ಮನೆ ಮದ್ದು ವಿಚಾರದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿ ಅನೇಕ ಕಾಯಿಲೆಗಳಿಗೆ ಮನೆ ಮದ್ದಿನ ರೀತಿಯಲ್ಲಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ಅದು ಯಾವುದು ಪ್ರಚಾರಕ್ಕೆ ಬರದೇ ಇರುವಂಥದ್ದು. ಅನೇಕ ರೀತಿಯ ಕಾಯಿಲೆಗಳನ್ನು ಅವರು ತಮ್ಮ ಒಂದು ವೈದ್ಯಕೀಯ ಸೇವೆಯ ಮೂಲಕ ವಾಸಿ ಮಾಡ್ತಾ ಸಮಾಜದಲ್ಲಿ ಅನೇಕ ಜನಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನೂ ಸಹ ನಾವು ಈ ಸಂದರ್ಭದಲ್ಲಿ ಗುರುತಿಸ್ತಾ ಇದ್ದೀವಿ. ಹಾಗೂ ಶ್ರೀಮತಿ ನಾಗರತ್ನ ಪ್ರಸನ್ನ ಅವರು ಕೌನ್ಸಿಲಿಂಗ್ ಮೂಲಕ ಅನೇಕ ಇವತ್ತು ಕುಟುಂಬಗಳಲ್ಲಿ ಸಮಸ್ಯೆಗಳೇನು ನಿರ್ಮಾಣ ಆಗ್ತಾಯಿದೆ ಅದನ್ನು ಕೌನ್ಸಿಲಿಂಗ್ ಮೂಲಕ ಬಗೆಹರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರ ಸೇವಿಕಾ ಸಮಿತಿಯಲ್ಲಿ ಕಳೆದ ಅನೇಕ ದಶಕಗಳಿಂದ ಕೆಲಸ ಮಾಡ್ತಾ ಸಮಾಜದ ಮಧ್ಯೆ ಸೇವಾ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ ಈ 6 ಜನರು ಸಮಾಜದ ಮಧ್ಯೆ ದಶಕಗಳಿಂದ ಕೆಲಸ ಮಾಡ್ತಿದ್ದಾರೆ. ಆದರೆ ಯಾರು ಪ್ರಚಾರವನ್ನು, ಪ್ರಸಿದ್ಧಿಯನ್ನು ಬಳಸಿಕೊಂಡು ಕೆಲಸ ಮಾಡ್ತಾಯಿಲ್ಲ. ಅವರವರು ತಮ್ಮ ತಮ್ಮ ಕರ್ತವ್ಯ ಅಂಥೇಳಿ ಕೆಲಸ ಮಾಡ್ತಿದ್ದಾರೆ. ಅಂತಹ ಎಲ್ಲ ಮಹನೀಯರನ್ನು ಗುರುತಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ವಿ. ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಇಲ್ಲಿಯವರೆಗೂ ನಾವು ಅದೇ ರೀತಿ ಮಾಡ್ಕೊಂಬಂದಿರೋದು. ಯಾರು ತಮಗೆ ಪ್ರಶಸ್ತಿ ಬರಬೇಕು ಅಂತ ಪ್ರಯತ್ನ ಪಡ್ತಾರೆ ಅವರು ನಾವು ಯಾರನ್ನೂ ಕರೆಯೋದಿಲ್ಲ. ಬದಲಾಗಿ ಯಾರು ಪ್ರಶಸ್ತಿ ಅದ್ರ ಬಗ್ಗೆ ಏನೋ ಅಹಂಕಾರ ಇಲ್ಲದೆ ಸೇವೆ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಈಗ ಇವರಿಷ್ಟು ಜನನ ಒಪ್ಪಿಸ್ಬೇಕಾದ್ರೆ ನಮಗೆ ಕಷ್ಟ ಆಯಿತು. ಯಾಕಂದರೆ ಅವ್ರು ಯಾರು ಸನ್ಮಾನವನ್ನು ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದರು. ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದೀವಿ. ನಾಡಿದ್ದು ಭಾನುವಾರ 13ನೇ ತಾರೀಕು ಸಂಜೆ 6 ಗಂಟೆಗೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಈ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇನ್ನು ಸಮಯ ಭಾಳ ಕಡಿಮೆ ಇದೆ. ಯಾಕಂದರೆ ಅಧ್ಯಕ್ಷ ಕಾರ್ಯಕ್ರಮ ನಿಗದಿಯಾಗಿದೆ ಇತ್ತೀಚೆಗೆ. ಅದು ಗೊತ್ತಾದ ತಕ್ಷಣ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಮತ್ತು ಕಳೆದ ವಾರದಲ್ಲಿ ನಾವೆಲ್ಲರೂ ಸಹ ಒಂದು ವಿದ್ಯಾರ್ಥಿಗಳ ಕ್ಷೇತ್ರದಲ್ಲಿ ಒಂದು ಯುವ ಸಮಾವೇಶವನ್ನು ಮಾಡಿದ್ವಿ. ಭಾಳ ಅದ್ಭುತವಾಗಿರುವಂತಹ ಒಂದು ಕಾರ್ಯ ಆಯಿತು, ಯಶಸ್ವಿ ಆಯಿತು. ಆ ಕಾರ್ಯದಲ್ಲಿ ನಾವೆಲ್ಲ ತೊಡಗಿಸ್ಕೊಂಡಿರೋ ಕಾರಣಕ್ಕೆ ಸಮಯ ಸಿಕ್ಕಿಲ್ಲ. ಇನ್ನು ಕೇವಲ ಇರೋದು 48 ಗಂಟೆ ಅಥವಾ 60 ಗಂಟೆ ಸಮಯ ಇರ್ಬೋದು. ಆ ಸಮಯದಲ್ಲಿ ಎಲ್ಲರಿಗೂ ತಲುಪಿಸ್ಬೇಕು ಅಂದರೆ ಸದಾಕಾಲ ನಮ್ಮ ಜೊತೆ ನೀವು ಸಹಕಾರ ಕೊಡ್ತಿರೋದು ಆ ಮಾಧ್ಯಮದ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮುಖ್ಯ ವಿಚಾರ ಅಂದರೆ ಈ ಕಾರ್ಯಕ್ರಮ 13ನೇ ತಾರೀಕು ಸಂಜೆ 6 ಗಂಟೆಗಿರುತ್ತೆ. ಅದರಲ್ಲಿ ಈ ಎಲ್ಲ ಮಹನೀಯರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಇದೆ. ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆಯನ್ನು ಸಹ ಯೋಚನೆ ಮಾಡಿದ್ವಿ. ಈ ಎಲ್ಲ ವಿಚಾರಗಳನ್ನು ಮಾಧ್ಯಮದ ಮೂಲಕ ತಾವು ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ನಾವು ಮಾಡ್ತಾಯಿದ್ವಿ. ಇದ್ರ ಬಗ್ಗೆ ಏನಾದ್ರು ಕೇಳಿದ್ರೆ ಹಾಂ. ಇವತ್ತು ಸಂಜೆ ಒಂದು ವಿಶೇಷ ಕಾರ್ಯಕ್ರಮ ಇದೆ. ನಿನ್ನೆ ವ್ಯಾಸಪೂರ್ಣಿಮೆಯ ನಿಮಿತ್ತ ಗುರುಪೂಜಾ ಉತ್ಸವವನ್ನು ಮಾಡಿತ್ತು. ಇವತ್ತು ಸಂಜೆ ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿ ನಿಲಯದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಕಳೆದ ಅನೇಕ ವರ್ಷಗಳಿಂದ ಸಮಾಜದಲ್ಲಿರುವಂಥ ಹಿರಿಯ ಗುರುವಿನ ಸ್ಥಾನದಲ್ಲಿರೋ ವ್ಯಕ್ತಿಯನ್ನು ಕರೆದುಬಿಟ್ಟು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಪಾದಪೂಜೆಯನ್ನು ಮಾಡೋದ್ರ ಮೂಲಕ ಇಡೀ ಸಮಾಜಕ್ಕೆ ಗುರುವು ಅತ್ಯಂತ ಶ್ರೇಷ್ಠವಾಗಿರುವಂಥ ಪದವಿ ಅಂತ ಹೇಳ್ತಾ ನಮ್ಮ ವಿದ್ಯಾರ್ಥಿಗಳಿಗೆ ಗುರುವಿನ ಮಹತ್ವವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು ಇವತ್ತು ಸಂಜೆ 6:30ಗೆ ಬ್ರಾಹ್ಮಣ ವಿದ್ಯಾರ್ಥಿ ನಿಲಯದಲ್ಲಿರುತ್ತೆ. ಅದಕ್ಕೂ ಸಹ ನಾವು ಎಲ್ಲರನ್ನೂ ಸಹ ಆಹ್ವಾನವನ್ನು ಕೊಡ್ತಾ ಇದ್ದೀವಿ.